ಅಣ್ಣ, ಇತ್ತೀಚೆಗೆ ಚಿತ್ರಲೋಕ ಒಂದು ಅಭಿಯಾನ ಮಾಡಿತು, ಮಿಡ್ ನೈಟ್ ಶೋ ಸ್ಟಾಪ್ ಮಾಡೋದಕ್ಕೆ. ಅದಕ್ಕೆ ಬಹಳಷ್ಟು ಜನ ಸಹಕಾರ ಮಾಡಿದ್ರು. ಮುಖ್ಯ ಸಹಕಾರ ಬಂದಿತ್ತು ನಮ್ಮ ಮಾಜಿ ಅಧ್ಯಕ್ಷರು ಮತ್ತು ನಿಮ್ಮ ಒಂದು ಸಹಕಾರ. ಅದರಲ್ಲಿ ಯಶಸ್ವಿಯಾದ್ವಿ. ಅದಾದ ನಂತರ ಮಾಡ್ತಾರೋ ಅಭಿಯಾನ ಇದು.
ನೋಡಿ, ನೀವು ಮಿಡ್ ನೈಟ್ ಶೋ ಮಾಡೋದ್ರಲ್ಲಿ ದೊಡ್ಡ ದೊಡ್ಡ ನಟರ ಒಂದು ಚಿತ್ರಗಳು ಬಿಡುಗಡೆ ಆಗುವಂಥ ಸಂದರ್ಭದಲ್ಲಿ ಅಲ್ಲಿ ನಡೆಯುವಂಥ ಘಟನೆ ಅಷ್ಟೊತ್ತಿನಲ್ಲಿ ಯಾರೂ ಪೊಲೀಸ್ನವರು ಇರಲ್ಲ, ಯಾರೂ ಇರಲ್ಲ. ಇವರ ಅರ್ಧ ಆಟ. ಈಗ ಸರ್ಕಾರದಲ್ಲೇ ನಿಯಮ ಇದೆ, ಸಿನಿಮಾಟೋಗ್ರಫಿಯಲ್ಲೇ ಒಂದು ನಿಯಮ ಇದೆ. ಯಾವುದೇ ಕಾರಣದಲ್ಲೂ ಬೆಳಗಿನ ಜಾವ ಆರು ಗಂಟೆಗೆ ಮುಂಚೆ ಶೋನ ಪ್ರಾರಂಭ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಸಿನಿಮಾಟೋಗ್ರಫಿಲೇ ಒಂದು ಕಾಯ್ದೆ ಇದೆ. ಆ ಕಾಯ್ದೆ ಪ್ರಕಾರ ನಡ್ಕೋಬೇಕಾಗಿರೋದು ಎಲ್ಲರೂ ಜವಾಬ್ದಾರಿ. ಚಿತ್ರಮಂದಿರದ ಮಾಲೀಕರು ಯಾರೇ ಆಗಿರ್ಬೋದು, ಸಿಂಗಲ್ ಸ್ಕ್ರೀನ್ ಆಗಿರ್ಬೋದು ಅಥವಾ ಮಲ್ಟಿಪ್ಲೆಕ್ಸ್ ಆಗಿರ್ಬೋದು. ಇವತ್ತು ಆ ಒಂದು ಹಿಡಿತ ಯಾರಲ್ಲಿದೆ? ನಮ್ಮ ಬೆಂಗಳೂರಿನಲ್ಲಿ dc ಅವರ ಕೈಗೆ ಆ ಒಂದು ಹಿಡಿತ ಇದೆ. dc ಅವರು ಅದರ ಬಗ್ಗೆ ಹೆಚ್ಚು ನಿಗಾ ವಹಿಸಬೇಕು ಮತ್ತು ಪೊಲೀಸ್ ಇಲಾಖೆ, ಈ ಎರಡೂ ಕೂಡ ಒಂದಕ್ಕೊಂದು ಪರಸ್ಪರ ಕೈ ಜೋಡಿಸಿದ್ರೆ ಆ ಒಂದು ಮಿಡ್ ನೈಟ್ ಶೋ ಇರೋದಿಲ್ಲ. ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಸಹಕಾರದಿಂದ ನಿಮ್ಮ ಒಂದು ಸಹಕಾರದಿಂದ ಮತ್ತು ಪೊಲೀಸ್ ಇಲಾಖೆ ಮತ್ತು ನಮ್ಮ ಜಿಲ್ಲಾಧಿಕಾರಿಗಳ ಆದೇಶದಿಂದ ಇವತ್ತು ಆ ಮಿಡ್ ನೈಟು ಸದ್ಯಕ್ಕೆ ಸ್ಟಾಪ್ ಆಗಿದೆ. ಅದು ಒಂದು ಸಂದೇಶ. ಅದಕ್ಕೆ ಮೊದಲನೇದಾಗಿ ಚಿತ್ರಲೋಕ ಡಾಟ್ ಕಾಮ್ನ ತಮಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಬೆಂಗಳೂರು ಮಾತ್ರ ಆಯಿತು, ಹೊರ ಊರುಗಳಲ್ಲಿ ಇದು ನಡೀತಾ ಇದೆ ಅಂತ ತಿಳಿದು ಬರ್ತಾ ಇದೆ.
ಅಲ್ಲ, ಇದು ಯಾವುದೇ ಆದರೂ ಕೂಡ ಈಗ ನೋಡಿ, ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ dc ಇದ್ದಾರೆ, ಅವ್ರ ವ್ಯಾಪ್ತಿಗೆ ಬರುತ್ತೆ. ಅವರೇನಾದರೂ ಆ ಥರ ಮಿಡ್ ನೈಟ್ ಶೋ ಮಾಡಿದ್ರೆ ಅವ್ರ ಲೈಸೆನ್ಸ್ ರದ್ದುಪಡಿಸುವಂಥ ಒಂದು ಇದು ನಮ್ಮ dc ಅವರಿಗಿದೆ. ಹಾಗಾಗಿ ಅವರು dc ಅವರು ಕೂಡ ರಾಜ್ಯದ ಮೂವತ್ತು ಜಿಲ್ಲೆಗಳಲ್ಲಿರುವಂಥ ಎಲ್ಲ ಡಿ ಸಿಗಳಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ. ಇಲ್ಲದೆ ಹೋದರೆ ಸರ್ಕಾರ ಮುಂದೆ ನಿಮ್ಮ ಮೇಲೆ ಕ್ರಮ ತಗೊಳ್ಳುತ್ತೆ. ಹಾಗಾಗಿ ಇವತ್ತು ಬೆಂಗಳೂರಿನಲ್ಲಿ ಏನು ನಡೆದಿದೆಯೋ ಅದನ್ನು ಎಲ್ಲ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳು ಕೂಡ ಪಾಲನೆ ಮಾಡಬೇಕು. ಅಕಸ್ಮಾತ್ ಏನಾದರೂ ಆ ಒಂದು ಮಿಡ್ ನೈಟ್ ಶೋ ಕೊಟ್ಟಿದ್ದೆ ಆದರೆ ಅದಕ್ಕೆ ನೇರವಾಗಿ dc ಅವರೇ ಹೊಣೆ ಆಗ್ತಾರೆ. ನಾವು ಸರ್ಕಾರದ ಗಮನಕ್ಕೆ ಈ ವಿಚಾರ ತರಬೇಕಾಗುತ್ತೆ. ಇದು ನಿಮಗೆ ಒಂದು ಮನವಿ ಅಂತನಾರು ಅಂದ್ಕೊಳ್ಳಿ ಅಥವಾ ಎಚ್ಚರಿಕೆ ಅಂತನಾರು ಅಂದ್ಕೊಳ್ಳಿ. ಮಿಡ್ ನೈಟ್ ಶೋ ಯಾವ ಕಾರಣದಲ್ಲೂ ಯಾವುದೇ ಚಿತ್ರ, ಇವನ್ ಕನ್ನಡ ಚಿತ್ರ ಆಗಿರ್ಬೋದು ಅಥವಾ ಪರಭಾಷೆ ಚಿತ್ರ ಆಗಿರ್ಬೋದು, ಯಾವುದೇ ಚಿತ್ರಗಳಿಗೂ ಅವಕಾಶ ಇಲ್ಲ. ಅದು ಕಾನೂನನ್ನು ಉಲ್ಲಂಘಿಸಿದ್ರೆ ನಿಮ್ಮ ಮೇಲೆ ಮುಂದಿನ ದಿನಗಳಲ್ಲಿ ಕಾನೂನು ಇಲಾಖೆ ನಿಮ್ಮ ಮೇಲೆ ಕ್ರಮ ತಗೊಳ್ಳುತ್ತೆ. ಇದನ್ನು ತಮ್ಮ ಗಮನಕ್ಕೆ ತರೋದಕ್ಕೆ ನಾನು ಇಷ್ಟಪಡ್ತೀನಿ. ದಯವಿಟ್ಟು ಸಹಕರಿಸಿ. ಇತ್ತೀಚಿನ ದಿನಗಳಲ್ಲಿ ಇಡೀ ಕರ್ನಾಟಕದಲ್ಲಿ ಮಲ್ಟಿಪ್ಲೆಕ್ಸ್ ಹಾವಳಿ ಜಾಸ್ತಿ ಆಗ್ತಾಯಿದೆ. ಅವ್ರು ನಡ್ಕೊಳ್ಳುವಂಥ ರೀತಿ ಮೊದಲನೇದಾಗಿ ನಾನು ಹೇಳಬೇಕು ಅಂತ ಹೇಳಿದ್ರೆ, ಕನ್ನಡ ಕನ್ನಡ ಚಿತ್ರಕ್ಕೆ ಸರಿಯಾದ ಸಮಯವನ್ನು ನಿಗದಿ ಮಾಡ್ತಾಯಿಲ್ಲ ಒಂದು. ಎರಡನೇದಾಗಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಈಗಾಗಲೇ ನೂರೈವತ್ತು ಇನ್ನೂರು ರೂಪಾಯಿ ಮೇಲೆ ಮಲ್ಟಿಪ್ಲೆಕ್ಸ್ಗಳಲ್ಲಿ ಟಿಕೆಟ್ ದರ ಇಲ್ಲ. ಆದರೆ ಕರ್ನಾಟಕದಲ್ಲಿ ಯಾಕೆ ಈ ರೀತಿ ಧೋರಣೆ? ಇದು ನನ್ನ ನೋವು. ಯಾಕೆ ಅಂತ ಹೇಳಿದರೆ, ಪರಭಾಷೆಯ ಚಿತ್ರಗಳನ್ನು ಇಲ್ಲಿ ಬಿಡುಗಡೆ ಮಾಡಬ ಮಾಡೋದಕ್ಕೆ ನಾವು ಯಾವುದೇ ಅಭ್ಯಂತರ ಮಾಡ್ತಾ ಇಲ್ಲ. ಆದರೆ ನೀವು ನಡ್ಕೊಳ್ತಾ ಇರೋ ರೀತಿ ಏನು? ತಮಿಳುನಾಡಲ್ಲಿ ತಮಿಳುನಾಡಲ್ಲಿ ಇವತ್ತು ಇನ್ನೂರು ರೂಪಾಯಿ ಮೇಲೆ ದರ ಇಲ್ಲ. ಮತ್ತು ಹಾಗೆ ಆಂಧ್ರ, ಮಹಾರಾಷ್ಟ್ರ, ಹೀಗೆ ಎಲ್ಲ ಕಡೆಯೂ ಇದೆ. ಆದರೆ ಕರ್ನಾಟಕದಲ್ಲಿ ಯಾಕೆ ಈ ರೀತಿ ನಡ್ಕೊಳ್ತಾ ಇದ್ದೀರಾ? ನಿಮಗೇನಾದರೂ ಅನ್ನಿಸ್ತಾ ಇಲ್ವಾ, ನಾವು ಈ ರೀತಿ ಮಾಡಿ ಹಗಲು ದರೋಡೆ ಮಾಡ್ತಾ ಇದ್ದೀವಿ, ನಮ್ಮ ಹಣನ ಬೇರೆ ಬೇರೆ ರಾಜ್ಯಗಳಿಗೆ ತಗೊಂಡೋಗ್ತಾ ಇದ್ದಾರೆ. ನಾವು ಯಾವುದೇ ಪರಭಾಷೆಗೆ ವಿರೋಧ ಮಾಡ್ತಾ ಇಲ್ಲ, ಆದರೆ ಟಿಕೆಟ್ ದರ ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ? ಮೊನ್ನೆ ಆ ತೆಲಂಗಾಣ ಮುಖ್ಯಮಂತ್ರಿ ಮುಂದೆ ಮಾತು ಹೇಳಿದ್ದಾರೆ, ನಾನು ಅಧಿಕಾರದಲ್ಲಿರೋವರೆಗೂ ಈ ಟಿಕೆಟ್ ದರವನ್ನು ಹೆಚ್ಚು ಮಾಡೋದಿಲ್ಲ ಅಂತೇಳಿ
ರೇವಂತ್ ರೆಡ್ಡಿ.
ರೇವಂತ್ ರೆಡ್ಡಿಯವರು. ಅದನ್ನು ನಾನು ಸ್ವಾಗತ ಮಾಡ್ತೀನಿ. ಹಾಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಹಿಂದೆ ಇನ್ನೂರು ರೂಪಾಯಿ ಟಿಕೆಟ್ ದರ ನಿಗದಿ ಮಾಡಿದರು. ಆದರೆ ಅದು ಯಾವುದೋ ಬೇರೆ ಇಲಾಖೆಯಿಂದ ಆ ಒಂದು ಆದೇಶ ಹೋಗಿದ್ದಕ್ಕೆ ಅವರು ತಡೆಯಾಜ್ಞೆ ತಂದರು. ಇವತ್ತು ನಾವು ನನ್ನ ಮುಖ್ಯಮಂತ್ರಿಗಳಲ್ಲಿ, ರಾಜ್ಯ ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ, ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಇನ್ನೂರು ರೂಪಾಯಿ ಮೇಲೆ ದರವನ್ನು ನಿಗದಿ ಮಾಡಬೇಡಿ, ಅದನ್ನು ಕಠಿಣವಾದಂಥ ಕ್ರಮವನ್ನು ಅವ್ರ ಮೇಲೆ ತಗೋಬೇಕು ಅಂತ ಹೇಳ್ತಾ ಇದ್ದೀನಿ. ಮತ್ತೊಂದು ವಿಶೇಷ, ಭಾಳ ನೋವು ಅಂತ ಹೇಳಿದ್ರೆ, ಸುಮಾರು ಇಪ್ಪತ್ತೈದು ಮೂವತ್ತು ನಿಮಿಷಗಳ ಕಾಲ ನೀವು ಜಾಹೀರಾತನ್ನು ತೋರಿಸ್ತೀರ. ಕಂಟೆಂಟ್ ಯಾರ್ದು? ಆ ಕಂಟೆಂಟ್ ಬಂದು ನಿರ್ಮಾಪಕಕ್ಕೆ ಸೇರಿದ್ದು ಅಥವಾ ಹಂಚಿಕೆದಾರರಿಗೆ ಸೇರಿದ್ದು. ಆದರೆ ನೀವೇನು ಮಾಡ್ತಾಯಿದ್ದೀರಾ? ಯಾರಿಗೂ ಯಾವುದೇ ರೀತಿ ನೀವು ಹಣ ನೀಡಿದೇನೆ ಅದು ಸಲ್ಲಬೇಕಾಗಿದ್ದು ನಿರ್ಮಾಪಕನಿಗೆ, ಕಂಟೆಂಟ್ ಅವಂದು. ಅದು ಬಿಟ್ಟು ಇವತ್ತು ನೀವು ಇಪ್ಪತ್ತು ಇಪ್ಪತ್ತೈದು ನಿಮಿಷಗಳ ಕಾಲ ಜಾಹೀರಾತುಗಳನ್ನು ತೋಡು ತೋರಿಸಿ ನೀವು ಹಗಲು ದರೋಡೆ ಮಾಡ್ತಾಯಿದ್ದೀರಾ. ಆ ಹಣ ಎಲ್ಲವನ್ನು ನೀವು ಬಾಚ್ಕೊಳ್ತಾ ಇದ್ದೀರಾ, ಕಂಟೆಂಟ್ ನಮ್ಮದು, ಆದರೆ ಅದರಿಂದ ಬಂದು ಬರೋ ಲಾಭ ಎಲ್ಲ ನಿಮಗೆ ಸೇರ್ತಾ ಇದೆ. ಹಾಗಾಗಿ ಇವತ್ತೇನು ಸಿಂಗಲ್ ಥಿಯೇಟರ್ಗಳೇನಿದೆ ಅದರಲ್ಲಿ ಕೇವಲ ಐದು ಅಥವಾ ಎಂಟು ನಿಮಿಷದ ಮೇಲೆ ಜಾಹೀರಾತುಗಳಿಲ್ಲ. ಅದನ್ನು ನಾವು ಗಮನಿಸಿದ್ವಿ. ಅದರಲ್ಲಿ ತಂಬಾಕಾಗಿರ್ಬೋದು, ಮತ್ತೊಂದು ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ವಿಚಾರಗಳು, ಅದನ್ನು ಉಚಿತವಾಗಿ ತೋರಿಸ್ತಾರೆ. ಆದರೆ ನೀವು ಅದರ ಜೊತೆಗೆ ಇಪ್ಪತ್ತೈದು ನಿಮಿಷ ಮಾಡ್ತಾಯಿದ್ರಲ್ಲ, ಆ ಹಣ ಯಾರಿಗೆ ಹೋಗುತ್ತೆ? ಈ ಕೂಡಲೇ ಈ ಕೂಡಲೇ ನಮ್ಮ ನಿರ್ಮಾಪಕರು ಎಚ್ಚೆತ್ಕೋಬೇಕಾಗಿದೆ, ನಮ್ಮ ಹಂಚಿಕೆದಾರರು ಎಚ್ಕೋಬೇಕಾಗಿದೆ. ಆ ಅಕಸ್ಮಾತ್ ಯಾರು ಏನಾದ್ರು ಮಾಡೋದಾದರೆ ಲಾಭಾಂಶ ಎಲ್ರಿಗೂ ಹಂಚಿ, ಅದು ಬಿಟ್ಟು ನೀವು ಒಬ್ಬರೇ ಇಟ್ಕೊಳ್ಳೋದಕ್ಕೆ ನಿಮಗೆ ಅಧಿಕಾರ ಇಲ್ಲ. ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಕೂಡ ನಾವು ಹೆಚ್ಚಿನ ಆಸಕ್ತಿಯನ್ನು ವಹಿಸಿ ಏನು ಮಾಡಬೇಕು, ನಮಗೆ ನ್ಯಾಯ ಯಾವ ರೀತಿ ದೊರಕಿಸ್ಕೋಬೇಕು, ಆ ಪ್ರಯತ್ನ ನಾವು ಖಂಡಿತವಾಗಿ ನಾವು ಮಾಡ್ತೀವಿ. ಇದು ಮಲ್ಟಿಪ್ಲೆಕ್ಸ್ನ ಎಲ್ಲ ಚಿತ್ರಮಂದಿರಗಳಿಗೂ ಕೂಡ ಇದು ಒಂದು ಎಚ್ಚರಿಕೆಯ ಗಂಟೆ ಅನ್ನೋದನ್ನು ನೀವೆಲ್ಲರೂ ಅರ್ಥಕೋಬೇಕು.
ಮಲ್ಟಿಪ್ಲೆಕ್ಸ್ ಅಲ್ಲಿ ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ನಿಮಿಷಗಳು ಹೋಗ್ತಾ ಇದೆ. ಸಿಂಗಲ್ ಥಿಯೇಟರ್ ಅಲ್ಲಿ ಎಂಟು ನಿಮಿಷ, ಹತ್ತು ನಿಮಿಷ, ಹನ್ನೆರಡು ನಿಮಿಷ ಹೋಗ್ತಾ ಇದೆ. ಕರ್ನಾಟಕದಲ್ಲಿ ನಮಗೆ ತಿಳಿದಿರೋ ಮಾಹಿತಿ ಪ್ರಕಾರ ಎರಡು ಥಿಯೇಟರ್ ಅಲ್ಲಿ ಜಾಹೀರಾತೇ ಇಲ್ಲ.
ಹ್ಞೂ
ಒಂದು ವಿಕ್ಟ್ರಿ ಥಿಯೇಟರ್, ಮುಕುಂದ,
ಹ್ಞೂ ಹಾಂ ಮುಕು ನಮ್ಮ ಬೆಂಗಳೂರು ದಂಡು ಪ್ರದೇಶದಲ್ಲಿ ಮುಕುಂದ ಟಾಕೀಸ್ ಇದೆ, ಮತ್ತು ನಮ್ಮ ರಾಜಾಜಿನಗರ ಕ್ಷೇತ್ರದಲ್ಲಿ ವಿಕ್ಟ್ರಿ ಇದೆ.
ಎರಡು ವೆಂಕಟೇಶ್ ವಿಕ್ಟ್ರಿ ಥಿಯೇಟರ್, ವಿಕ್ಟ್ರಿ ಎರಡು ಥಿಯೇಟರ್ನಲ್ಲಿ ಅವರೇ ಸ್ವತಃ ಪ್ರೊಜೆಕ್ಟರ್ ಹಾಕೊಂಡಿದ್ದಾರೆ.
ಹ್ಞೂ
ಅವ್ರು ಬೇರೆ ಪ್ರೊಜೆಕ್ಟರ್ ಮೇಲೆ ಡಿಪೆಂಡ್ ಆಗಿಲ್ಲ.
ಹ್ಞೂ
ಹಾಗಾಗಿ ಅವ್ರು ಇಷ್ಟ ಬಂದ್ರೆ ಮಾತ್ರ ಹಾಕ್ತಾರೆ, ಇಲ್ಲದೆ ಇಲ್ಲ ಅಂತ ಹೇಳಿದ್ಮೇಲೆ ಎಲ್ಲರೂ ಹಾಕೋಬೋದಲ್ವಾ ಅಂತ.
ಬೇಡ, ಖಂಡಿತವಾಗಿ ಈಗ ದೊಡ್ಡ ದೊಡ್ಡ ನ್ಯಾಯಾಲಯಗಳೆಲ್ಲ ಇವತ್ತು ಆದೇಶಗಳನ್ನು ಹೊರಡಿಸ್ತಾರಲ್ಲ, ಬಿಸ್ನೆಸ್ಗೆ ಯಾರು ಅಡ್ಡಿಪಡಿಸ್ತು ಅಂತ. ಹಂಗೆ ಈಗ ಅವ್ರವ್ರ ಸ್ವಂತ ಇದನ್ನು ಹಾಕೊಳ್ಳೋದಕ್ಕೆ ನೀವ್ಯಾರು ಕೇಳೋದಕ್ಕೆ, ನಿಮ್ಮಿಂದನೇ ಹೋಗಬೇಕು ಅನ್ನೋದೇನಿಲ್ವಲ್ಲ. ಯು ಎಫ್ ಒ ಕ್ಯೂಬಿಂದ ನೀವೇ ಹೋಗಿ ಅಲ್ಲಿ ನಿಮ್ಮ ಪ್ರೊಜೆಕ್ಟರ್ಗಳನ್ನ ಹಾಕಬೇಕು ಅಂತ ಏನೋ ಒಂದು ಕಾನೂನು ಇಲ್ವಲ್ಲ. ಇದಕ್ಕೆಲ್ಲ ಇದು ನಾವು ಹೇಳೋದಿಷ್ಟೇ, ಎಲ್ಲ ಏನಂದರೆ ಹಗಲು ದೊಡ ದರೋಡೆ ಮಾಡ್ತಾಯಿದ್ದಾರೆ. ಸುಮ್ಮನೆ ಹೇಳೋದು ಅಲ್ಲಿ ಇಲ್ಲಿ ಸುತ್ತಿ ಬಳಸಿ ಮಾತಾಡೋದಕ್ಕಿಂತ ಹೆಚ್ಚಾಗಿ ಇಂಥದ್ದನ್ನೆಲ್ಲ ಉಪಯೋಗಿಸ್ಕೊಂಡು ಹಗಲು ದರೋಡೆ ಮಾಡ್ತಾಯಿದ್ದೀರಾ. ಆದ್ದರಿಂದ ದಯಮಾಡಿ ನೀವು ಅದನ್ನು ತೋರಿಸೋದೇ ಆದರೆ ನೀವು ಮೂರು ವಿಭಾಗಕ್ಕೂ ಕೂಡ ಅದನ್ನು ಹಂಚಿಕೆ ಮಾಡಬೇಕಾಗುತ್ತೆ. ಮೊದಲು ನಿರ್ಮಾಪಕ, ಮತ್ತು ಹಂಚಿಕೆದಾರ, ಮತ್ತು ಉಳಿದಿದ್ದು ಏನು ನಿಮ್ಮ ಪ್ರದರ್ಶಕಿದು ಅದು ಸೇರಬೇಕಾಗುತ್ತೆ. ಇವತ್ತು ಕಂಟೆಂಟ್ ನಾನು ಕೊಟ್ಬಿಟ್ಟು ನನಗೇ ಇಲ್ಲ ಅಂತ ಹೇಳಿದ್ರೆ ಇದು ಯಾವ ಧೋರಣೆ? ನಿಮಗೆ ಬಾಡಿಗೆನೂ ಕೊಡ್ತೀವಿ, ನಿಮಗೆಲ್ಲ ಸ ಇದನ್ನು ಕೊಡ್ತೀವಿ ನಾವು. ಅದ್ರ ಜೊತೆಗೆ ನೀವು ಹಾಕಿರೋಷ್ಟು, ನೀವು ನಿಗದಿಪಡಿಸಿರೋಷ್ಟು ತಿಂಡಿ ತಿನಿಸುಗಳಿಗೆ ನಮ್ಮ ಜನ ಹೆಚ್ಚು ಹೊರೆಯನ್ನು ಹೊರಬೇಕಾಗುತ್ತೆ. ಇದೆಲ್ಲ ಇದೆ. ಇದೆಲ್ಲ ನಿಮ್ಗೆ ಅರ್ಥ ಆಗಲ್ವಾ ಮಲ್ಟಿಪ್ಲೆಕ್ಸ್ನವ್ರಿಗೆ? ನಾವು ಹೇಳ್ಕೊಡ್ಬೇಕಾ ನಿಮಗೆ? ಇದೇ ರೀತಿ ಇದೆಯಾ ಬೇರೆ ಬೇರೆ ರಾಜ್ಯಗಳಲ್ಲೂ? ಇಲ್ವಲ್ಲ. ದಯಮಾಡಿ ಈಗ ನಾನು ಮಲ್ಟಿಪ್ಲೆಕ್ಸ್ನವರು ನೀವು ಈ ಜಾಹೀರಾತನ್ನು ಕಮ್ಮಿ ಮಾಡಿ, ಅಥವಾ ಮಾಡೋದಾದರೆ ಮೂರು ವಿಭಾಗಕ್ಕೂ ಕೂಡ ಸಮನಾಗಿ ನೀವು ವಿಂಗಡಣೆ ಮಾಡಬೇಕಾಗಿದೆ. ಅದು ಹೆಚ್ಚಿನ ಪಾಲು ನಿರ್ಮಾಪಕನಿಗೆ ಬೇ ಸಿಗಬೇಕು.
ಬಟ್ ಇಲ್ಲಿ ಇನ್ನೊಂದು ಅಂತಂದ್ರೆ ಎಕ್ಸಿಬಿಟರ್ಗಳಿಗೆ ಬರ್ತಾ ಇರೋದು ten to fifteen percent
ಹ್ಞೂ
charges. ಅಂದ್ರೆ ವರ್ಷಕ್ಕೆ ಐವತ್ತು ಸಾವಿರದ ಒಂದು ಲಕ್ಷನೂ ಬರ್ತಿಲ್ಲ ಅಂತ ಅವ್ರೆ.
ಹಾಂ, ಮತ್ತು ಅಷ್ಟು ಬಂದಾಗ ಇದರೆಲ್ಲ ಲಾಭ ಪಡೆಯೋರು ಯಾರು? ಮಲ್ಟಿಪ್ಲೆಕ್ಸ್ನವರು.
ಕಂಟೆಂಟ್ ಪ್ರೊವೈಡರ್ಸ್ ಮಲ್ಟಿಪ್ಲೆಕ್ಸ್
ಮಲ್ಟಿಪ್ಲೆಕ್ಸ್ನವರು. ನೀವು ಇಷ್ಟೆಲ್ಲ ಅನುಕೂಲ ಮಾಡಿಕೊಂಡು ನಿಮ್ಮಿಂದ ಶೇರ್ ಅಮೌಂಟ್ ನಾವು ಯಾವಾಗ ಪಡಿಬೇಕು? ಆರು ತಿಂಗಳು, ಎಂಟು ತಿಂಗಳು, ಒಂಬತ್ತು ತಿಂಗಳು ಕೇಳಿದ್ರೆ ನೀವು ಬೇರೆ ಬೇರೆ ನಮ್ಮ ಹೆಡ್ ಆಫೀಸ್ ಅಲ್ಲಿದೆ, ಅವ್ರನ್ನ ಕೇಳಬೇಕು, ಅವ್ರನ್ನ ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿ ಪಿಕ್ಚರ್ ನಡೆಸ್ತಾರೆ ಯಾರು? ನೀವು ತಾನೇ. ಜವಾಬ್ದಾರಿ ನಿಮ್ಮದಿರಬೇಕು. ಕಾಲ ಕಾಲಕ್ಕೆ ನಮ್ಮ ನಿರ್ಮಾಪಕನಿಗೆ ಏನು ಶೇರ್ ಬರುತ್ತೋ ಅದನ್ನು ಕೊಡುವಂಥ ಜವಾಬ್ದಾರಿಯನ್ನು ನೀವು ವಹಿಸ್ಕೋಬೇಕು. ಒಂದು ದಿವಸ ನಿಮ್ಗೆ ಕಂಟೆಂಟ್ ನಿಲ್ಲಿಸಿದ್ರೆ ಮಧ್ಯದಲ್ಲಿ ಅಲ್ಲ ಏನಾದರೂ ಗಲಾಟೆ ಆದರೆ ಯಾರು ಹೊಣೆ? ಇದನ್ನೆಲ್ಲ ನೀವು ಅರ್ಥ ಮಾಡ್ಕೋಬೇಕು. ಬರೀ ಹದಿನೈದು ಪರ್ಸೆಂಟು ಹತ್ತು ಪರ್ಸೆಂಟ್ ಮಾತ್ರ ಒಬ್ಬ ಯಾರೋ ಚಿತ್ರಮಂದಿರ ಮಾಲೀಕನು ಎಕ್ಸಿಬಿಟರ್ ಕೊಟ್ಟರೆ ಎಕ್ಸಿಬಿಟರ್ ಕೊಟ್ಟರೆ ಇನ್ನು ಬಾಕಿ ಹಣ ಎಲ್ಲ ಯಾರಿಗೂ ಹೋಗುತ್ತೆ?
ಎಕ್ಸಿಬಿಟರ್ಗೆ.
ಕೋಟ್ಯಾಂತರ ರೂಪಾಯಿ ಸಾಲ ಮಾಡಿ ಬಡ್ಡಿ ಕಟ್ಟಿ ತಂದು ಚಿತ್ರ ಬಿಡುಗಡೆ ಮಾಡ್ತೀವಿ. ಅದು ನಿಮ್ಗೆ ಅರ್ಥ ಆಗಲ್ವಾ? ನೀವು ಒಂದ್ಸಲ ನಿಮ್ಮ ಚಿತ್ರಮಂದಿರಕ್ಕೆ ಬಂಡವಾಳ ಹಾಕಿದ್ದೀರ, ಆಗೋಯ್ತು. ನಾವು ಪ್ರತಿ ಚಿತ್ರಕ್ಕೂ ಕೂಡ ನಿರ್ಮಾಪಕ ಆ ಒಂದು ಹಣನ ಬೇರೆ ಬೇರೆ ಕಡೆಯಿಂದ ಸಾಲನೋ ಸೋಲನೋ ಏನೋ ಮಾಡ್ಕೊಂಬಂದು ಮಾಡಿದವನಿಗೆ ಅವನಿಗೆ ನೀವು ಇವತ್ತು ಯಾವುದೇ ಒಂದು ಸಂಭ ಇದಾಗಲಿ ಅಥವಾ ಜಾಹೀರಾತಿನಲ್ಲಿ ಬರೋ ದುಡ್ಡನ್ನಾಗಲಿ ಕೊಡದೆ ಹೋದರೆ ಅವ್ನು ಮುಂದಿನ ದಿನಗಳಲ್ಲಿ ಏನು ಮಾಡಬೇಕು? ಒಬ್ಬ ನಿರ್ಮಾಪಕ ಇಲ್ಲ ಅಂದರೆ ಚಿತ್ರಮಂದಿರ ಎಲ್ಲಿರುತ್ತೆ? ಅವನು ಉಳಿಬೇಕಲ್ವ? ಆ ಕೆಲಸ ಮಲ್ಟಿಪ್ಲೆಕ್ಸ್ನವರು ಈ ಕೂಡಲೇ ನೀವು ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಚಿತ್ರರಂಗದ ಪರವಾಗಿ ಒತ್ತಾಯ ಮಾಡ್ತಾಯಿದ್ದೀನಿ.